ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಕಾಯಿ ಒಬ್ಬಟ್ಟು ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ? ಅದು ತುಪ್ಪ ಒಂದಿದ್ರೆ ಇನ್ನೇನು ಬೇಕು ಹೇಳಿ. ಹಾಂ, ತುಪ್ಪ ಜೊತೆ ಕಾಯಿ ಒಬ್ಬಟ್ಟು ಹಾಕ್ಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಹಾಗಿರುತ್ತೆ. ಈ ಥರ ರುಚಿ ರುಚಿಯಾಗಿರುವಂತಹ ಕಾಯಿ ಒಬ್ಬಟ್ಟನ್ನ ಯಾವ ಥರ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನಿಲ್ಲಿ ಕಣಕ ಕಲಸ್ಕೊಳ್ಳೋದಕ್ಕೆ ಇಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, 3/4 ಕಪ್ನಷ್ಟು ಮೈದಾ ಹಿಟ್ಟು ಇದೆ. ಸೊ ಈಗ ಒಂದು ಬೌಲ್ಗೆ ಹಾಕ್ಕೊಂಡು ನೀಟಾಗಿ ಗಂಟಿಲ್ದಂಗೆ ಕಲಸ್ಕೊಳ್ಳೋಣ. ನಾನು ಯಾವುದೇ ಚಿರೋಟಿ ರವೆ ಅಂಥದ್ದೆಲ್ಲ ಏನು ಬಳಸ್ತಾ ಇಲ್ಲ. ಸೊ ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಸ್ವಲ್ಪ ಆದರೆ ಸಾಕಾಗುತ್ತೆ. ನೀಟಾಗಿ ಯಾವುದೇ ರೀತಿಯ ಗಂಟಿಲ್ಲದೆ ಕಲಸ್ಕೊಳ್ಳಿ. ಚಿರೋಟಿ ರವೆನೂ ಹಾಕ್ತಾಯಿಲ್ಲ, ಮತ್ತು ಟರ್ಮರಿಕ್ ಪೌಡರ್ ಅರಿಶಿನ ಪುಡಿನೂ ಸಹ ಹಾಕ್ತಾಯಿಲ್ಲ. ಸೊ ಚಪಾತಿ ಹಿಟ್ಟು ಇರುತ್ತಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಹದವಾಗಿದ್ದರೆ ಸಾಕಾಗುತ್ತೆ. ಸ್ವಲ್ಪ ತೆಳ್ಳಗೆ ಕಲಸ್ಕೊಳ್ಳಿ ನೀರು ಹಾಕ್ಕೊಂಡು. ಸೊ ನೋಡಿದ್ರಲ್ಲ, ಈ ಥರ ಎತ್ತಿದ್ರೆ ನಾರು ಥರ ಬರಬೇಕು. ಇಷ್ಟು ಪ್ರಮಾಣದಲ್ಲಿ ಇದ್ದಾಗ ಈಗ ನಾನು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಯಾವ ಅಡುಗೆ ಎಣ್ಣೆ ಬಳಸ್ತೀರಲ್ಲ ಅದು ಹಾಕ್ಕೊಳ್ಳಿ. ನೀವು ಬೇಕು ಅಂತಂದರೆ ತುಪ್ಪ ಸಹ ಹಾಕ್ಕೊಳ್ಬೋದು. ಸೊ ಎಣ್ಣೆ is better. So ಇನ್ನೂ ಒಂದ್ಸಲ ನೀಟಾಗಿ ಕಲಸಿ. ಬಾಣಲಿಯಲ್ಲಿ ಮತ್ತು ನಮ್ಮ ಕೈಯಲ್ಲಿ ಇರೋದನ್ನೆಲ್ಲ ಅದಾಗದೇ ಬಿಡ್ತಾ ಬರಬೇಕು. ಚೆನ್ನಾಗಿ ಹಿಟ್ಟು ನಾದುತ್ತಾ ಇದ್ದರೆ ಸೊ ಬಾಣಲಿಯಲ್ಲಿರೋದು ಮತ್ತು ನಮ್ಮ ಕೈಯಲ್ಲಿರೋದೆಲ್ಲ ಹಾಗೆ ಹಿಟ್ಟು ರಿಮೂವ್ ಆಗುತ್ತೆ. ಈಗ ನೋಡಿ ಯಾವ ಥರ ಹಿಟ್ಟು ರೆಡಿಯಾಗಿದೆ ಅಂತ. ಸೊ ಈಗ ಕಂಫರ್ಟಬಲ್ ಅನ್ನೋ ಥರ ಸೊ ಹುಂಟೆಗೆಲ್ಲ ಬರುತ್ತೆ, ನೋಡ್ತಾ ಇರ್ಬೋದು. ಕೈಗೂ ಸಹ ಮೆತ್ತುತ್ತಾ ಇಲ್ಲ. ಸೊ ಯಾವ ಥರ ಬೇಕಾದರೂ ನೀವು ಎಳ್ಕೊಬೋದು ಹಿಟ್ಟನ್ನು. ಸೊ ಇಷ್ಟು ಮಾತ್ರ ಇದ್ದರೆ ರೆಡಿಯಾಗುತ್ತೆ. ಈಗ ನಾನು ಆಲ್ಮೋಸ್ಟ್ ಕರೆಕ್ಟಾಗಿ ಹಿಟ್ಟನ್ನ ಕಲಸಿದ್ದೀನಿ. ನೀವು ಒಂದು ಒಬ್ಬಟ್ಟಿಗೆ ಈ ಥರ ಹಿಡ್ಕೊಂಡು ಈ ಥರ ಒಂದು ಪುಷ್ ಮಾಡಿದ್ರೆ ಸಾಕು. ಸೊ ನಮಗೆ ಕಣಕ ಅದು ಕೈಗೆ ಬಂದುಬಿಡಬೇಕು. ಸೊ ಈ ಥರ ಇದ್ದರೆ ಹಿಟ್ಟು ರೆಡಿಯಾಗಿದೆ ಅಂತಲೇ ಅರ್ಥ. ಈಗ ನಾನು ಇದನ್ನು ಒಂದು 2 ಅವರು ರೆಸ್ಟಲ್ಲಿ ಇಡ್ತಾ ಇದ್ದೀನಿ. ಈಗ ಈ ಹಿಟ್ಟನ್ನ ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾಕೆ ಅಂದರೆ ಪಾಕ ಮಾಡ್ಕೊಳ್ಳೋದಕ್ಕೆ ಬಾಣಲಿ ಅವಶ್ಯಕತೆ ಇದೆ. ಸೊ ಹಾಗಾಗಿ ಆ ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನಿಲ್ಲಿ ನೋಡ್ತಾ ಇರ್ಬೋದು ನೀವು, ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿಯಲ್ಲೂ ಸಹ ಮಾಡ್ತಾರೆ, ಅದು ಅಷ್ಟೊಂದು ಟೇಸ್ಟ್ ಇರಲ್ಲ. ಸೊ ಅದು ತುಂಬ ದಿನ ಇರುತ್ತೆ ಅಷ್ಟೇ. ಸೊ ಹಸಿ ಕೊಬ್ಬರಿಯಲ್ಲಿ ಒಂದು ಸಲ ಟ್ರೈ ಮಾಡಿ. ಮದುವೆ ಮನೆಗಳಲ್ಲಾಗಿರ್ಬೋದು, ಏನಾದರೂ ಸ್ಪೆಷಲ್ ಇವೆಂಟ್ಗಳಿಗೆಲ್ಲನೂ ಸಹ ಕಾಯಿ ಒಬ್ಬಟ್ಟು ಹಸಿ ಕಾಯಿ ಒಬ್ಬಟ್ಟದ್ದೇ ಮಾಡೋದು. ಸೊ ಹಾಗಾಗಿ ಟ್ರೈ ಮಾಡಿ ಯಾರಾದರೂ ಬರಲಿಲ್ಲ ಅಂದ್ರೂ ಸಹ. ಸೊ ನೀಟಾಗಿ ಚೆನ್ನಾಗಿ ಮೊದಲು ಕಾಯಿನ ತೊಳೆದುಕೊಂಡು ಆಮೇಲೆ ನೀಟಾಗಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಳಿ. ಸೊ ತುರಿಯೋ ಅವಶ್ಯಕತೆ ಇಲ್ಲ. ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿದ್ರೂ ಸಹ ನುಣ್ಣಗಾಗ್ಬಿಡುತ್ತೆ. ಸೊ ನೋಡಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಇಷ್ಟು ಮಾತ್ರ ಇದ್ದರೆ ಸಾಕು, ಯಾವುದೇ ಕಾರಣಕ್ಕೂ ಸಹ ನೀರು ಸೇರಿಸ್ಲಿಕ್ಕೆ ಹೋಗಬೇಡಿ. ಸೊ ಈಗ ಇದಾಗಿದೆ. ಇದನ್ನು ಸಹ ಒಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಮಾತ್ರ ತರ್ತರಿ ಅಂತ ಇದ್ದರೆ ಸಾಕಾಗುತ್ತೆ. ಮತ್ತು ನಾನೀಗ 2 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಪಪ್ಪನ್ನ ತಗೊಂಡಿದ್ದೀನಿ. ಸೊ ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಸೊ ಬೇಡ ಅಂದರೆ ಸ್ಕಿಪ್ ಸಹ ಮಾಡ್ಬೋದು. ಸೊ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಯಾಕೆ ಅಂದರೆ ನಮ್ಮ ಬೆಲ್ಲ ಪಾಕ ಯಾವ ಥರ ಬರುತ್ತೆ ಅನ್ನೋದು ಗೊತ್ತಿರಲ್ವಲ್ಲ. ಸೊ ಈ ಕಡಲೆಪಪ್ಪು ತುಂಬ ಹೆಲ್ಪಿಗೆ ಬರುತ್ತೆ. ಸೊ 2 ಟೇಬಲ್ ಸ್ಪೂನಷ್ಟು ತಗೊಳ್ಳಿ, ಸಾಕಾಗುತ್ತೆ. ಸೊ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕೆಂಬಾಳ ಆಗೋವರೆಗೂ ಸಹ ಹುರ್ಕೊಳ್ತಾ ಇದ್ದೀನಿ. ಸೊ ನಿಮಗೇನಾದರೂ ಪಾಕ ತೆಳು ಅನ್ನಿಸ್ದಾಗ ಸೊ ಈ ಪೌಡ್ರು ತುಂಬ ಅವಶ್ಯಕತೆ ಬರುತ್ತೆ. ಸೊ ಹಾಗಾಗಿ ಒಂದು 2 ಸ್ಪೂನ್ ಆಗೋಷ್ಟು ಹುರ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಏನು ವೇಸ್ಟ್ ಆಗಲ್ವಲ್ಲ. ಸೊ ಹಾಗಾಗಿ ಅಷ್ಟೇ. ಸೊ ಈಗ ಅದಕ್ಕೆ ನಾನು ಗಸಗಸೆನೂ ಸಹ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ಅದೇ ಬೌಲ್ಗೆ. ಸೊ ಕಾಯಿ ತುರಿ ಮೇಲೆ ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ, ಎಳ್ಳು ಮತ್ತು ಏಲಕ್ಕಿ ಹಾಕ್ತೀವಲ್ಲ, ಸೊ ಅದೇ ಒಂದು ಫ್ಲೇವರ್ ಅಂತಲೇ ಹೇಳ್ಬೋದು. ಈಗ ನೋಡಿ, ಕಡಲೆಪಪ್ಪು ಹುರ್ಕೊಂಡಿದ್ನಲ್ಲ, ಅದನ್ನು ತರ್ತರಿಯಾಗಿ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ರೌಂಡು ಆದರೆ ಸಾಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಇಷ್ಟು ಮಾತ್ರ ಇದ್ರೂ ಸಹ ಸಾಕಾಗುತ್ತೆ. ಕಡಲೆಪಪ್ಪು ತರ್ತರಿಯಾಗಿದ್ದರೆ ಸಾಕು, ನಡೆಯುತ್ತೆ. ಸೊ ಇದು ಇಟ್ಕೊಳ್ಳಿ ಒಂದು ಸೈಡ್ಗೆ. ಸೊ ಈಗ ನೋಡಿ, ಒಂದು ಬೌಲ್ಗೆ ಕಡಲೆಪಪ್ಪನ್ನು ಸಹ ನಾನು ಎತ್ತಿಟ್ಕೊಂಡಿದ್ದೀನಿ. ಈಗ ಪಾಕ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಪಾಕಕ್ಕೆ ನಾನು ಬೆಲ್ಲ ತಗೊಂಡಿದ್ದೀನಿ, ಉಂಟೆ ಬೆಲ್ಲ. ಸೊ ನಾನು ಯಾವ ಕಪ್ ತಗೊಂಡಿದ್ನಲ್ಲ ಆ ಕಪ್ಪು ಮೆಜರ್ಮೆಂಟಲ್ಲಿ ಅರ್ಧದಷ್ಟು ತಗೊಂಡಿದ್ದೀನಿ. ನಾನು 3/4 ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಸೊ ಇನ್ನು ಅರ್ಧ ಅದರ ಪ್ರಮಾಣದಷ್ಟು ನಾನಿಲ್ಲಿ ಬೆಲ್ಲನ ತಗೊಂಡಿದ್ದೀನಿ. ಇಲ್ಲಿ ಕಾಯಿ ತುರಿ ಮತ್ತು ಗಸಗಸೆ, ಏಲಕ್ಕಿ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಮತ್ತು ಕಡಲೆಪಪ್ಪನ್ನು ಸಹ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಏಲಕ್ಕಿ ಸಿಪ್ಪೆ ಸಮೇತ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಸೊ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಪಾಕ ರೆಡಿ ಮಾಡ್ಕೊಳ್ಳೋಣ ಅಂತ ದೊಡ್ಡ ತಳ ಇರುವಂಥ ಬಾಣಲಿ ಇಡ್ತಾ ಇದ್ದೀನಿ. ಸೊ ನೀವು ಕಡಾಯಿ ಮತ್ತು ಪಾತ್ರೆ ಯಾವ್ದು ಬೇಕಾದರೂ ಇಟ್ಕೊಳ್ಬೋದು. ನಾನಿಲ್ಲಿ ನೋಡ್ತಾ ಇರ್ಬೋದು ನೀವು, 2-3 ಟೇಬಲ್ ಸ್ಪೂನ್ ಆಗೋಷ್ಟು ಮಾತ್ರನೇ ನಾನಿಲ್ಲಿ ನೀರು ಹಾಕ್ಕೊಂಡು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಫುಲ್ಲು ಬೆಲ್ಲ ಕರಗಿಬಿಡಲಿ.
ಸೊ ಈಗ ನೋಡಿ, ಬೆಲ್ಲ ಆಲ್ಮೋಸ್ಟ್ ಕರಗಿ ಕುದಿ ಹಂತ ಬಂದಿದೆ. ಸೊ ನೀವು ಈಗ ಬೆಲ್ಲ ಪಾಕನ ತಿರುಗಿಸ್ಕೊಡ್ತಾ ಬರಬೇಕು. ಏನಾದರೂ ನಿಮಗೆ ಕಲ್ಲಿದ್ದರೆ ಗೊತ್ತಾಗುತ್ತೆ. ಒಂದೇಳೆ ಪಾಕ ಬರ್ತಿದ್ದಂಗೆ ನೀವು ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಕಾಯಿ ತುರಿ, ಗಸಗಸೆ ಮತ್ತು ಏಲಕ್ಕಿ, ಇದಿಷ್ಟನ್ನು ಸಹ ನೀಟಾಗಿ ನೀವು ಶಿಫ್ಟ್ ಮಾಡ್ತಾ ಬನ್ನಿ ಬೆಲ್ಲದ ಪಾಕಕ್ಕೆ. ಏಕ್ದಮ್ಮು ಸಣ್ಣ ಉರಿ ಇಟ್ಕೊಳ್ಳಿ, ಮೀಡಿಯಮ್ಮು. ಈಗ ನೋಡಿ, ಆಲ್ಮೋಸ್ಟ್ ಪಾಕದ ಹಿಟ್ಟು ರೆಡಿ ಆಗಿದೆ. ಈಗ ನೋಡಿ, ಆಲ್ಮೋಸ್ಟ್ ನಂದು ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ನಾನು ಫ್ಲೇವರ್ಗೋಸ್ಕರ ಕಡಲೆಪಪ್ಪು ಸುಮ್ಮನೆ ಮೇಲೆ ಉದುರಿಸಿದ್ದೀನಿ ಅಷ್ಟೇ. ಸೊ ಈಗ ನೋಡಿ, ಉಂಟೆ ರೀತಿಯಲ್ಲಿ ಎತ್ಕೊಂಡ್ರೆ ಆರಾಮಾಗಿ ಕೈಗೆ ಆರಾಮಾಗಿ ನನಗೆ ಸಿಗ್ತಾ ಇದೆ. ಒಂದು ಸ್ಪೂನ್ ಇಟ್ಟು ಅದರ ಮೇಲೆ ಎಷ್ಟು ಹೊಡೆದ್ರೂ ಸಹ ಕಚ್ಕೊಳ್ತಾ ಇಲ್ಲ. ಈ ಥರ ಇದ್ದರೆ ಪರ್ಫೆಕ್ಟಾಗಿ ನಮಗೆ ಕಾಯಿ ಒಬ್ಬಟ್ಟಿನ ಹೂರಣ ರೆಡಿಯಾಗಿದೆ ಅಂತಲೇ ಅರ್ಥ. ಸೊ ನೋಡ್ತಾ ಇರ್ಬೋದು ನೀವು, ನಾನು ಯಾವ ಥರ ಅದನ್ನು ಎತ್ಕೊಂಡು ಬೌಲ್ ಥರ ಮಾಡಿ ಮತ್ತು ಈ ಥರ ಹಿಟ್ಟೆಲ್ಲ ನಾದಿದ್ರೂ ಸಹ ಅದು ನನ್ನ ಕೈಗೆ ಮೆತ್ತುತ್ತಾ ಇಲ್ಲ. ಇಷ್ಟು ಕಂಫರ್ಟಬಲಾಗಿ ಪಾಕ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ಆರಾಮಾಗಿ ಈಸಿ ಅನಿಸುತ್ತೆ. ನೋಡಿದ್ರಲ್ಲ ಯಾವ ಥರ ಕಾಯಿ ಒಬ್ಬಟ್ಟಿನ ಹೂರಣ ಮಾಡ್ಕೊಳ್ಳೋದು ಅಂತ, ಎಷ್ಟು ಈಸಿ ಅಲ್ವಾ. ಸೊ ಈಗ ಇದ್ರ ಮೇಲೆ ನೀವು ತುಪ್ಪ ಆದರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಎಣ್ಣೆ ಆದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಬಿಸಿ ಇರುತ್ತಲ್ವ, ಸೊ ಹಾಗಾಗಿ ಇದು ಗಟ್ಟಿ, ಅಷ್ಟೊಂದು ಗಟ್ಟಿ ಆಗಬಾರ್ದು ಅಂತ. ಸೊ ಬೆಲ್ಲ ಅಂತಂದರೆ ಆಲ್ಮೋಸ್ಟು ಅದು ಗಟ್ಟಿನೇ ಆಗಿಬಿಡುತ್ತೆ. ಸೊ ಹಾಗಾಗಿ ಗಟ್ಟಿ ಆಗಬಾರ್ದು ಅಂತಂತಂದ್ಬಿಟ್ಟು ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಇಲ್ಲ ಅಂದರೆ ಎಣ್ಣೆನ ಹಾಕ್ಕೊಂಡು ಇಲ್ಲಿ ಸವರ್ತಾ ಇದ್ದೀನಿ ನಾನಿಲ್ಲಿ. ಇದು ಈಗ ಬಿಸಿ ಎಲ್ಲ ಆರೋದಕ್ಕೆ ಒಂದು 4 ಅವರ್ ಬೇಕಾಗುತ್ತೆ. ಸೊ ಇದನ್ನು ಸಹ ನಾನು ರೆಸ್ಟ್ಗೆ ಬಿಡ್ತಾ ಇದ್ದೀನಿ. ಒಂದು ಪ್ಲೇಟ್ ಮುಚ್ಚಿ ಈಗ ರೆಸ್ಟ್ಗೆ ಎತ್ತಿಡ್ತಾ ಇದ್ದೀನಿ. ಈಗ ನಾವು ಕಣಕ ಕಲಸಿಟ್ಕೊಂಡಿದ್ವಲ್ಲ ಮೈದಾ ಹಿಟ್ಟು, ಅದು ನೋಡಿ 4 ಅವರ್ ನಂತರ ಯಾವ ಥರ ಆಗಿದೆ ಅಂತ ಫುಲ್ಲು ನಾದ್ಕೊಂಡಿದೆ. ಎಷ್ಟು ಬೇಕಾದರೂ ಹೇಳಿರಿ, ಯಾವ ಥರ ನಮ್ಮ ಕೈಗೆ ಸಿಗ್ತಾ ಇದೆ ಅಂತ ನೋಡಿದ್ರಲ್ಲ. ಸೊ ಈಗ ಈ ಹಿಟ್ಟು ಸಹ ರೆಡಿಯಾಗಿದೆ ನಮಗೆ ಒಬ್ಬಟ್ಟು ಮಾಡೋದಕ್ಕೆ. ಮತ್ತು ಕೈಗೂ ಸಹ ಎಲ್ಲೂ ಸಹ ಮೆತ್ತುತ್ತಾ ಇಲ್ಲ, ಈ ಥರನೇ ಇರಬೇಕು. ಇನ್ನು ನಾವು ಕಾಯಿ ಒಬ್ಬಟ್ಟಿನ ಹೂರಣ ನೋಡೋದಾದರೆ ಅದಂತೂ ಫುಲ್ಲು ಕಂಫರ್ಟಬಲ್ ಆಗ್ಬಿಟ್ಟಿದೆ ನೋಡಿ. ಬಿಸಿ ಎಲ್ಲ ಆರಿದ್ಮೇಲೆ ಇಷ್ಟು ಸಮ ಪ್ರಮಾಣವಾಗಿ ಬಂದಿದೆ ಅಂತ. ಸೊ ಯಾವ ಥರ ಬೆಣ್ಣೆ ಬೆಣ್ಣೆ ಥರ ಕೈ ಆಡ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ನೋಡಿ, ಇಲ್ಲೇ ಕೈಯಲ್ಲೇ ಸಹ ಹರಡ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಹೂರಣನೂ ಸಹ ರೆಡಿಯಾಗಿದೆ. ಇನ್ಯಾಕೆ ತಡ ಮಾಡೋದು, ಕಣಕನೂ ರೆಡಿ ಇದೆ, ಹೂರಣನೂ ರೆಡಿ ಇದೆ. ಒಬ್ಬಟ್ಟು ತಟ್ಟೆ ಬಿಡೋಣ ಬನ್ನಿ. ಈ ಒಬ್ಬಟ್ಟಿನ ಹೂರಣನೂ ಸಹ ರೆಡಿಯಾಗಿದೆ ಮತ್ತು ಕಣಕನೂ ಸಹ ರೆಡಿಯಾಗಿದೆ. ಈಗ ಕಾಯಿ ಒಬ್ಬಟ್ಟು ಮಾಡೋದು ಹೇಗೆ ಅನ್ನೋದಾದರೆ, ಗ್ಯಾಸ್ ಸ್ಟವ್ ಹಚ್ಕೊಂಡು ನಾನಿಲ್ಲಿ ತವಾ ಇಟ್ಕೊಳ್ತಾ ಇದ್ದೀನಿ. ನಿಮ್ಮನೆ ಹೆಂಚಿದ್ರೂ ಸಹ ಇಟ್ಕೊಳ್ಬೋದು. ಎಣ್ಣೆ ತಗೊಳ್ತಾ ಇದ್ದೀನಿ ನಾನಿಲ್ಲಿ. ತುಪ್ಪ ನಿಮ್ಮ ಆಪ್ಷನಲ್ಲು, ನಿಮಗೆ ಇಷ್ಟ ಆದರೆ ತುಪ್ಪನೂ ಸಹ ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ಎಲ್ಲ ಸುಡೋದಕ್ಕೆ ಮತ್ತು ಕಲಸೋದಕ್ಕೆ ಎಲ್ಲನೂ ಸಹ ಎಣ್ಣೆನೇ ಹಾಕಿದ್ದೀನಿ. ಸೊ ಈ ಥರ ಚಪಾತಿ ಮಣೆ ಆದರೂ ತಗೊಳ್ಳಿ, ಇಲ್ಲಾಂದರೆ ಒಂದು ತಟ್ಟೆ ಆದರೂ ತಗೊಳ್ಳಿ. ಅದರ ಮೇಲೆ ಒಬ್ಬಟ್ಟು ತೀಡ್ತೀರಲ್ವ, ಆ ಶೀಟ್ ಆದರೂ ತಗೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಯಾವುದಾದ್ರು ಹ್ಯಾಂಡ್ಲ್ ಕವರ್ ಅಂತ ಇರುತ್ತಲ್ಲ, ಇಲ್ಲಾಂದರೆ ಎಣ್ಣೆ ಕವರ್ದು ಅದಾದರೂ ತಗೊಳ್ಳಿ. ಸೊ ಒಂದು ಸಮ ಪ್ರಮಾಣವಾದ ಹಿಟ್ಟು ತಗೊಂಡು ನೀಟಾಗಿ ಎಣ್ಣೆ ಹಚ್ಕೊಳ್ಳಿ. ಅದಕ್ಕೆ ಮೊದಲು ಕವರ್ಗೆ ಎಣ್ಣೆ ಹಚ್ಕೊಳ್ಳಿ. ಸೊ ನೀಟಾಗಿ ಈ ಥರ ಸರ್ಕಲ್ ಮಾಡ್ಕೊಳ್ಳಿ, ಒಂದು ಸರ್ಕಲ್ಲು. ಸೊ ಈಗ ಕಾಯಿ ಒಬ್ಬಟ್ಟಿನ ಹೂರಣ ಇದೆಯಲ್ಲ, ಅದನ್ನು ತಗೊಂಡು ಸುತ್ತು ಫಿಲ್ ಮಾಡ್ಕೊಳ್ಳಿ. ಸೊ ನಿಮಗೆ ಎಕ್ಸ್ಟ್ರಾ ಅನಿಸಿದ್ರೆ ಅದನ್ನು ಅಲ್ಲೇ ರಿಮೂವ್ ಮಾಡ್ಕೊಳ್ಳಿ. ಈ ಥರ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಂಡು ಈಗ ಫುಲ್ಲು ರೌಂಡ್ ಶೇಪಲ್ಲಿ ತಿರುಗಿಸ್ತಾ ತೀಡ್ತಾ ಬರಬೇಕು. ನೀವು ಬಾಳೆ ಎಲೆಯಲ್ಲಿ ಮಾಡ್ಕೊತೀವಿ ಅಂದ್ರೂ ಸಹ ಫುಲ್ಲು ಕಂಫರ್ಟ್ ಇರುತ್ತೆ. ನಾನೊಂದು ಶೀಟ್ ತಗೊಂಡಿದ್ದೀನಿ, ಆ ಶೀಟ್ ಮೇಲೆ ಇನ್ನೊಂದು ಶೀಟನ್ನು ಹಾಕ್ಕೊಂಡು ನೋಡಿ ಈ ಥರ ತೀಡ್ತೀನಿ ಅಷ್ಟೇ ನಾನು ಒಬ್ಬಟ್ಟನ್ನ. ಸೊ ಅದು ಆರಾಮಾಗಿ ರೌಂಡು ಯಾವ ಥರ ಬರುತ್ತೆ ಅಂತ ನೋಡಿ, ಏನು ಗಾಸಿನೇ ಪಡಬೇಕಾಗಿರೋದಿಲ್ಲ. ಎತ್ತೋದು ಸುಲಭ, ಮಾಡೋದು ಸುಲಭ, ಮತ್ತು ಯಾವುದೇ ಥರ ಕೈಗೂ ಸಹ ಅಂಟೋದಿಲ್ಲ ಒಬ್ಬಟ್ಟದು. ಒಂದೇ ಒಂದು ಚೂರೂ ಸಹ ನಾವು ಈ ಥರ ಮಾಡಿದ್ವಲ್ಲ ಅಂತಲೂ ಫೀಲ್ ಆಗಲ್ಲ. ಸೊ ಈ ಥರ ಈಸಿಯಾಗಿ ನೀವು ಹ್ಯಾಂಡ್ಸ್ಗೆ ಎತ್ಕೊಳ್ಬೋದು ಮತ್ತು ಡೈರೆಕ್ಟಾಗಿ ತವ ಮೇಲೆ ಹಾಕ್ಕೊಳ್ಬೋದು. ಸೊ ನೋಡಿ ಯಾವ ಥರ ಬಂದಿದೆ ಅಂತ. ಮದುವೆ ಮನೆಯಲ್ಲಿ ಎಲ್ಲ ಕಡೆಯೂ ಇದೇ ಥರ ಅಲ್ವಾ ಮಾಡೋದು. ಸೊ ಈ ಥರ ಸ್ವಲ್ಪ ಕೆಂಬಾಳ ಆದರೆ ಸಾಕು, ಯಾಕೆ ಅಂದರೆ ಹಿಟ್ಟು ಬೆಂದಿದೆ ಅಲ್ವಾ. ಸೊ ನಾವಿಲ್ಲಿ ಮೇಲೆ ಮೈದಾ ಹಿಟ್ಟು ಅಷ್ಟೇ ಬೇಯಬೇಕಾಗಿರೋದು. ಸೊ ಇಷ್ಟು ಮಾತ್ರ ಬೇಯಿಸಿದ್ರೆ ಒಬ್ಬಟ್ಟು ರೆಡಿ ಆಗುತ್ತೆ. ಸೊ ನಾನು ಇನ್ನೂ ಒನ್ ಮೋರ್ ಒನ್ ಮೋರ್ ಅಂತ ಮಾಡ್ತಾನೇ ಇದ್ದೀನಿ. ಒಂದಷ್ಟು ಒಬ್ಬಟ್ಟು ಈಗ ರೆಡಿ ಆಯಿತು. ಈಗ ನೋಡಿ, ಬಿಸಿ ಬಿಸಿಯಾದ ರುಚಿ ರುಚಿಯಾದ ಕಾಯಿ ಹೋಳಿಗೆ ತಿನ್ನಲು ಸಿದ್ಧವಾಯಿತು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಪ್ಪದೇ ಎಲ್ಲರೂ ಸಹ ಕಾಯಿ ಒಬ್ಬಟ್ಟು ಮಾಡಿ. ತಾಯಿ ವರಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದದ್ದು ತಿನಿಸು ಅಂತಲೇ ಹೇಳಬಹುದು ಕಾಯಿ ಹೋಳಿಗೆ. ಹೇಗಿತ್ತು ಈ ಕಾಯಿ ಒಬ್ಬಟ್ಟಿನ ಹೋಳಿಗೆ ಅಂತ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ತಪ್ಪದೇ ಎಲ್ಲರೂ ಸಹ ತುಪ್ಪ ಹಾಕ್ಕೊಂಡು ಒಬ್ಬಟ್ಟನ್ನು ತಿನ್ನೋದು ಮರಿಬೇಡಿ. ನಿಮ್ಮೆಲ್ಲರಿಗೂ ಸಹ ಈ ಕಾಯಿ ಒಬ್ಬಟ್ಟಿನ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲರೂ ಸಹ ತಪ್ಪದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಎಲ್ಲರೂ ಸಹ ಹೈಪ್ ಮಾಡುವುದರ ಮೂಲಕ ಪಾಯಿಂಟ್ಸ್ಗಳನ್ನು ಕೊಡಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಹೇಗಿತ್ತು ಕಾಯಿ ಒಬ್ಬಟ್ಟಿನ ರೆಸಿಪಿ? ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thank you ಎಲ್ಲರಿಗೂ. ಬಾಯ್.